छीनो सकते नहीं तो पीने में क्या मजा नहीं है, बिस्तर में बीबी नहीं तू सोने में मजा नहीं है। मजा तू मजा, दिलदार तो दिलदार, समर दिलदार। ಈ ಸಮರ್ಥ ಬೆಳೆದ್ರೆ ಬೇರೆ ಸಿಗಲ್ಲ, ಸಿಡಿದ್ರೆ ಸುನಾಮಿ. ಅಷ್ಟೇ ಅಲ್ಲ, ಈ ಸಮರ್ಥ ಕಣ್ಣಿಟ್ಟರೆ ಕಳ್ಳೈಕ, ಮನಸ್ಸಿಟ್ಟರೆ ಮಾರೀಚಕ. ಸಂಪತ್ತಿನ ಸಾಮ್ರಾಜ್ಯದಲ್ಲಿ ಬೆಳೆದ ಪುರುಷರ ಮನಸ್ಸಿನಂತೆ ಯೌವನದ ಪ್ರಾಯ ಹೊತ್ತ ಗೋಪಿ ನಿಂತಿದ್ದಾಳೆ ಆರ್ಯನ ದೇವನ ತಂಗಿ ಸುಕನ್ಯಾ. ಸುಕನ್ಯಾ ಮೊನ್ನೆ ಜೀಪಿನಲ್ಲಿ ಕಾಲೇಜಿಗೆ ಹೋಗುವಾಗ ಟ್ರಾಫಿಕ್ ಸ್ಟಾಪ್ ಎಂದು ನಿನ್ನನ್ನು ನೋಡಿದೆ ಎಂದೇ ನಿನ್ನ ಮೇಲೆ ಕಣ್ಣಿಟ್ಟ ಕಣ್ಣಿಟ್ಟ ಕಾರ್ಯ ಕೈಗೊಡೆ. ಈ ನನ್ನ ಮನದ ಬಯಕೆ ಅಂತ ನಿನ್ನ ಶೀಲ ಎಂಬುದನ್ನು ಕಲಕಿಸಿ ನಿನ್ನ ಶ್ರೀಲಿಂಗದ ಅಧಿಪತಿ ನಾನಾಗೆ ಬಿಟ್ಟರೆ. ಹೋ ಹೋ, ಇಂದು ಶನಿವಾರ, ಹನುಮಂತ ದೇವರ ದರ್ಶನಕ್ಕೆ ಬರುವ ಸುಕನ್ಯಾ ಇಷ್ಟರಲ್ಲಿ ಬಂದರೆ ಬರ್ಬೋದು. ಬರಲಿ ಬರಲಿ, ಇಂದು ಅವಳನ್ನು ಹೊತ್ತೊಯ್ದು ಕಾಪಾಡುವುದೇ ಈ ಸಮರ್ಥನ ಗುರಿ.
ಏಯ್ ನಾಗವಲ್ಲಿ.
ನಿಲ್ಲು ಸುಕನ್ಯಾ, ನಿಲ್ಲು.
ನನ್ನನ್ನು ತಡೆದ ತಾವ್ಯಾರು?
ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ನಿನ್ನಂತ ಎಲ್ಲ ಶ್ರೀಮಂತ ಕುಮಾರರಿಗೆ ಗೊತ್ತು ಈ ಗೌಡರ ಗುರಿ ಯಾರನ್ನದ.
ಓಹೋ, ನೀವಾ ನನ್ನ ನನ್ನ ಸ್ನೇಹಿತ ಸಮರ್ಥಂತ.
ಬರೀ ಸಮರ್ಥನಷ್ಟೇ ಅಲ್ಲ ಸುಕನ್ಯಾ, ಇಡೀ ಪೃಥ್ವಿಯನ್ನೇ ಕಿರ್ಗೋಲಲ್ಲಿ ಆಟ ಆಡಿಸುವ ಸರ್ದಾರ್ ಸಮರ್ಥ.
ಹಾ, ಇರ್ಲಿ. ನನ್ನನ್ನು ನಿಲ್ಲಿಸಿದ ಕಾರಣ?
ಕಾರಣ ಈ ಕಾನೂನುದ ಕರ್ನಾಟಕಪತಿ ತಾನಾಗಬೇಕೆಂದಿರುವ ಆ ನಿಮ್ಮನ್ನ ರಣಿತವನ ಪ್ರೀತಿಯಲ್ಲಿ ನಾನಾಗಬೇಕೆಂದು ನಿಲ್ಲಿಸಿದೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಮಾತಿನ ಅರ್ಥ ಗಂಡನಿಲ್ಲದ ಕೈಯಾಳಿ ತರ ತಿರುಗಾಡುತ್ತಿರುವ ನಿನಗೆ ಗಂಡ ನಾನು ಹೋಗಬೇಕೆಂದು ನಿನ್ನನ್ನು ನನ್ನ ಸತಿ ಎಂದು ಸ್ವೀಕಾರ ಮಾಡಿದೆ. ಇದೇ ಈ ಸಮರ್ಥನ ಬಲವಾದ ಛಲ.
ನಿನ್ನಂತ ಬಂಡನನ್ನು ಗಂಡನಾಗಿ ಮಾಡ್ಕೊಳ್ಳಲು ನಾನೇನು ಅವಿಕೆ ಅನ್ನಲ್ಲ. ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಕೆಟ್ಟ ಸುಳ್ಳು ಭೂಮಿಯಾಗ ಬಲ ಐತೆ, ಬಂದೂಕಿಯಾಗ ಬುಲೆಟ್ ಐತೆ. ಈ ಹಿಂದೂ ಹುಡುಗ ಸಮಸ್ಯೆ ಮನ್ಯಾಗ ಪಗರೈತಲ್ಲ,
ಏ ನಾಗವಲ್ಲಿ,
ಇಲ್ಲಿಂದ ಹೊರಟು ಹೋಗದ ಬಂದಿಲ್ಲ ಸುಕನ್ಯಾ. ತೌರುಣ್ಯ ಮತದಿಂದ ತುಂಬಿ ತುಳುಕಾಡುತ್ತಿರುವ ಈ ನಿಮ್ಮ ದೇಹದ ಒಂದೊಂದು ಅಂಗಗಳ ಸುಖ ಸೌಧ ನಿನ್ನ ಹೃದಯದ ರಾಜನಾಗಬೇಕೆಂದು ನನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಲು ಬಂದಿದ್ದೇನೆ. ಛಲ ಸಾಧಿಸುವ ಛಲಗಾರನಾಗ.
ನೋಡು, ಛಲ ಸಾಧಿಸಿ ಛಲಗಾರನಾಗಿ ನೀನು ನನ್ನ ಮೈ ಮೇಲೆ ಎಗರಲು ಬಂದರೆ, ನಿನ್ನನ್ನು ನಿನ್ನನ್ನು ಛಲ ಸಾಧಿಸಿ ಛಲಗಾರನಾಗಿ ನೀನು ನನ್ನ ಮೈ ಮೇಲೆ ಎಗರಲು ಬಂದರೆ ವೀರ ಗರ್ತಿಯಾಗಿ ನಿನ್ನನ್ನು ಮೆಟ್ಟಲು ಹೊಡೆದು ಬುದ್ಧಿ ಕಲಿಸಬೇಕಾಗುತ್ತದೆ. ಎಚ್ಚರವಿರಲಿ.
ಹೋದರ ಕಾಕಿದ ಹೋದರದ ಸೂರ್ಯ ಈ ಸಮರ್ಥ ಈ ಸ್ಟೇಜ್ ಮೇಲೆ ಗುಡುಗಿದ್ದ ಅಂದ್ರೆ ಅಲ್ಲಿ ಸಮುದ್ರದ ಪಕ್ಕ ಇರುವ ಹಾರ್ಬರ್ ಪಕ್ಕ ಎಲ್ಲರಿಗೂ ಹೋಗುತ್ತೆ. ಈ ಗೌಡರುಗಳು ಈ ಸ್ಟೇಜ್ ಮೇಲೆ ಕೈ ಎತ್ತಿ ತೊಡೆ ತಟ್ಟಿದ್ದ ಅಂದ್ರೆ ರಿಯಲ್ ಎಸ್ಟೇಟ್ ಹೋಗುತ್ತೆ. ಎಚ್ಚರ ಲೇ, ನನಗೆ ಎಚ್ಚರ ಹೇಳುವ ಹೋದರದ ಸೂರ್ಯ ಕೈಯಲ್ಲಿ ಪೂಜೆ ಸಾಮಗ್ರಿಗಳನ್ನು ಹಿಡಿದ ಕರಟಿ ಗಂಗಮ್ಮನಂತೆ ನಿಗರಾಡುವ ನಿನ್ನ ಗಯ್ಯಾಳಿಯ ಚರಿತ್ರೆಯನ್ನು ಹೇಳುತ್ತೇನೆ ಕೇಳ. ಗಂಡನೆದುರಿಗೆ ಇದ್ದಾಗ ತಲೆ ತುಂಬಾ ಸೆರಗು ಹೊತ್ತ ಮನೆ ಬಿಟ್ಟು ಹೊರ ಬಿದ್ದರೆ ಸಾಕು,
ಏ ನಾಗವಲ್ಲಿ,
ತಲೆಯ ಮೇಗಿನ ಸೆರಗು ಸೊಂಟಕ್ಕೆ ಸುತ್ತ ಸೋಗು ಮಾಡುವ ನಿನ್ನಂತ ಬಿಡಾಡಿ ಹೆಣ್ಣುಗಳು ಎಷ್ಟೆಲ್ಲ ಈ ನಿನ್ನ ಹೋಲ ಸಮಾಜದಲ್ಲ. ಮಕ್ಕಳಿಲ್ಲವನಿಗೆ ಪಂಜಪಟ್ಟ ಗ್ಯಾರಂಟಿ ಅಂತ ಗಂಡನಿಗೆ ವಂಚಿಸಿ ಮಿಂಡನೊಂದಿಗೆ ಗರ್ಭವತಿಯಾಗಿ ಬಂದ ಬಂಜೆಯ ಪಟ್ಟಕ್ಕೆ ಮಸಿ ಬಡಿಯುವ ಹಾದರದ ಸೂರ್ಯರೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲೇ. ಸೋದರ ಮೌನೊಂದಿಗೆ ಎಂಗೇಜ್ಮೆಂಟ್ ಮಾಡಿಕೊಂಡ ಕೊನೆಗೆ ಅದೇ ಸೋದರ ಮೌನಿಗೆ ಕೈ ಕೊಟ್ಟ ಮತ್ತೊಬ್ಬ ದಡಿಗರನ್ನು ಕೈ ಹಿಡುವ ಸೋದರದ ಸೂರ್ಯರೆಷ್ಟು ಈ ನಿನ್ನ ಹಾಳ ಸಮಾಜದಲ್ಲೇ. ಮನೆಯಲ್ಲಿ ಕಾಲೇಜಿಗೆ ಹೋಗುತ್ತೇನೆ ಎಂದು ಸುಳ್ಳು ಹೇಳಿ ಮಿಂಡನೊಂದಿಗೆ ಪಾರ್ಕ್ ಚಟ್ಟಂಗಳಲ್ಲಿ ಆಡಿ ಬರುವ ನಿನ್ನಂತ ಹೋದರದಕ್ಕೆ ಹುಟ್ಟಿದ ಹೋದರದ ಸುಳಿಯರಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ.
ಮನೆಯಲ್ಲಿ ದೇವರಿಗೆ ಹೋಗುತ್ತೇನೆ ಎಂದು ಕೈಯಲ್ಲಿ ದೇವರಿ ಬತ್ತಿ ಹಿಡಿದು ಹಿಡಿದು ನಿನ್ನೊಂದಿಗೆ ಗುಡಿಯಲ್ಲಿ ತುಂಡೋಡಿ ಬರುವ ನಿನ್ನಂತ ಬಂಡರಂಡಿಯರಷ್ಟಿಲ್ಲ ಈ ನಿನ್ನ ಹೊಳ ಸಮಾಜದಲ್ಲಿ. ಅದನ್ನೆಲ್ಲ ಅರಿಯದೆ ಅವಿವೇಕಿ ನೀನಾಗದೆ ಬಂದು ಮುಟ್ಟಿಸೋಣ ಈ ಶ್ರೀಮಂತ ಸಿಂಹ ಸಮರ್ಥನನ್ನ. ಬರಲೇ ಬಾ.
ದೂರ ಸರಿದು ನಿಂತು ಮಾತನಾಡೋ ಕತ್ತೆ, ಈ ರೀತಿ ನನ್ನೊಂದಿಗೆ ಮಾತನಾಡ್ತಿಲ್ಲ. ನಿನಗೆ ಯಾರೋ ಅಕ್ಕ ತಂಗಿಯರು ಏನೋ?
ಹೇ ಸುಕನ್ಯಾ, ನನ್ನ ಎದೆ ಗಟ್ಟಿಯಾಗೈತಿ ಅಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಪಗಾರ ಎಷ್ಟೈತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ. ಸೇಕ ಬರ್ತೀಯ, ಏನ ಬರ್ತೀಯ, ಸೇಕ ಬರ್ತೀಯ, ನೆನಪಿರಲಿ. ಲೇ ಸೂರ್ಯ, ಈ ರೀತಿ ಹುಚ್ಚ ನಾಯಿ ತರ ಬದರಿದರೆ ನಿನ್ನನ್ನು ಬಿಟ್ಟು ಬಿಡ್ತೇನೆಂದು ತಿಳಿದಿರುವೆಯಾ? ಮೇಲಾಗಿ ನಿಮ್ಮಣ್ಣನ ಸ್ನೇಹ ನಾನೇಕೆ ಮಾಡಿರ್ಬೇಕು ಗೊತ್ತಾ?
ಏಕೆ ಮಾಡಿರುವೆ?
ಚಂದನ ಈ ನಿನ್ನ ಕೆನ್ನೆಗೆ ಮುದ್ದಿಟ್ಟ ರಸಪೂರಿತ ಮಾವಿನ ನಿಂತಿರುವ ನಿನ್ನ ದೇಹ ಸುಖ ಸವಿತ. ಈ ನಿನ್ನ ಹೃದಯದ ಮಹಾರಾಜ ನಾನಾಗಬೇಕೆಂದು ಬಂದಿದ್ದೇನೆ ಈ ಸಮರ್ಥ. ನೀನೊಪ್ಪಿದರೆ ನೀನೆತ್ತರಕ್ಕೆ ಹಣ ಬರೆದ ರಾಶಿಯನ್ನು ಒಟ್ಟು ಇನ್ನೆತ್ತರಕ್ಕೆ ಒಟ್ಟುತ್ತೇನೆ. ಹೂ ಅಂದ್ರೆ ಈಗಲೇ ಬರಲ. ಯಾಕೆ ಈ ಸಮರ್ಥನ ಮೈಯಲ್ಲಿ ಕಲರ್ ಇಲ್ವಾ, ಕದರ್ ಇಲ್ವಾ? लड़की का मजा कमर का नीचे, सिगरेट का मजा नंबर का नीचे. ए बी सी डी आता नहीं मैडम, मुझे पढ़ाता नहीं. चल ले चापत्ती ले लो, सुकन्या से पप्पी ले लो. ए ಕೆಟ್ಟ ಸೂರ್ಯ, ಮುಗೀತು ನಿನ್ನ ಶೀಲದ ಕತೆ.
ಲೋ ಕಟಕ, ನೀನು ತೋರಿಸಿದ ಇರೋ ಹಣ ಆಭರಣ ಕೇವಲ ನಾನು ಮೆಟ್ಟುವ ಹರಕು ಚಪ್ಪಲಿಯ ಸಮಾನ.
ಚಪ್ಪಲೆ ಲೇ ಹೋದರಕ ಹುಟ್ಟಿದ ಹೋದರದ ಸೂಳೆ, ಎಂದು ಈ ಭರತ ಭೂಮಿಯಲ್ಲಿ ಯಾವನು ನಿನ್ನ ಕಾಪಾಡಿಕ ಬರುತ್ತಾನೆ ನಾನು ನೋಡುತ್ತೇನೆ. ಮುಗೀತು ನಿನ್ನ ಶೀಲದ ಕತೆ.
ಬಿಡಬೇಡ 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 ಬಿಡಬೇಡ.
ಲೇ ಬೇಡ ಬಿಕಾರ, ನನ್ನ ಪ್ರೇಮ ಸಲ್ಲೋಕದಲ್ಲಿ ಆಗ್ಬಯಸಿ ಬಂದ ನೀನ್ಯಾವನಲೇ ತಿರುಕ
ತಿರುಗಲೇ ಅರುಕ ಈ ರೋಗಿಯ ವೀರನ ಮೆಚ್ಚಿದ ಈ ಪುಣ್ಯ ಭೂಮಿಯಲ್ಲಿ ಜನಿಸೆ ನನ್ನ ಹೆಸರು ಸರ್ದಾರ.
ಸರ್ದಾರ. ಲೇ ಮರಿ, ನೀನು ಸರ್ದಾರ ಆದ್ರೆ ನಾನು ಮಗ್ದೇರ, ನೀನು ಬಾಸ್ ಆದ್ರೆ ನಾನು ಡಿ ಬಾಸ್, ನೀನು ಚಕ್ರವರ್ತಿ ಆದ್ರೆ ನಾನು ಅಭಿನಯ ಚಕ್ರವರ್ತಿ, ನೀನು ಈ ನಾಡಿಗೆ ಭೂಪತಿ ಆದ್ರೆ ಈ ಸಮರ್ಥ ಈ ಕರುನಾಡಿಗೆ ಅಧಿಪತಿ.
ಈ ಭೂಮಿಯ ತಾಯಿಯ ಚೊಚ್ಚಲ ಮಗ ಈ ಲಕ್ಷ್ಮಣ,
ಭೂಮಿ ತಾಯಿಯ ಚೊಚ್ಚಲ ಮಗ. ಲೇ ಲಕ್ಷ್ಮಣ, ಭೂಮಿ ತಾಯಿಯ ಚೊಚ್ಚಲ ಮಗ ನಾನೆಂದು ನೀ ನಿಗರಾಡಿದ ನಿಗರಾಡಿದ ನಿನ್ನಂತ ಎಷ್ಟೋ ಜನ ಭೂಮಿ ತಾಯಿಯ ಚೊಚ್ಚಲ ಮಕ್ಕಳು ಕ್ಷಣದಲ್ಲಿ ಸತ್ತು ಸುಡುಗಾಡು ಸೇರಿದ್ದಾರೆ ಈ ಯುಗ ಪುರುಷ ಸಮರ್ಥನ ಕೈಯಲ್ಲಿ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇರದಿದ್ದರೆ ಈ ಹಕ್ಕಿಯನ್ನು ನನಗೆ ಬಿಟ್ಟುಕೊಟ್ಟು ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಲಕ್ಷ್ಮಣ.
ಹೊರಟು ಹೋಗಲು ಬಂದ್ರೆ ಬಚ್ಚ ಇಂಥ ಹೊರೆದ ಕಿರಿದ ಸಹೋದರನ ಮಕ್ಕಳ ಕೊಟ್ಟು ಬಿಟ್ಟು ಕೊಟ್ಟು ಹೋಗಲು ಈ ಲಕ್ಷ್ಮಣ ಕೈಗೆ ಬರುತ್ತಿಲ್ಲ. ನಿನ್ನಂತ ಕೆಟ್ಟರನ ಹದ್ದಗಳನ್ನು
ಗಂಡ್ಯದೆಯ ಮಗ ಲೇ ಲಕ್ಷ್ಮಣ, ಗಂಡ್ಯದೆಯ ಮಗ ನಾನೆಂದು ನೀ ಎದೆ ಉಬ್ಬಿಸಿ ಬಂದರ ನಿನ್ನೆದೆಯ ಮೇಲೆ ಕಾಲಿಟ್ಟ ನಿನ್ನ ನೆತ್ತಿಯ ಎತ್ತರ ಕುಡಿಯಬೇಕಾಗುತ್ತದೆ. ಬಲಿ ಎತ್ತರ
ನೆತ್ತಿಯ ನೆತ್ತರ ಕುರಿತರ ಮೊದಲಿನ ಜನರ ರೂಪದ ರಸದ ಹೊಟ್ಟೆ ಬಡಿದು ಅವರ ಮಾಂಸದ ಮುದ್ರೆಯನ್ನು ಹೋಗಿ ಕತ್ತರಿಸ ನರಕದ ನಾಯಿಗೆ ಆಕಾಶದಲ್ಲಿ ನನ್ನ ಹೆಸರು ಸೊಕ್ಕಿ ಅವನಿಗೆ ಮಿಕ್ಕಿದವನು ಲಕ್ಷ್ಮಣನೇ ಅಲ್ಲ.
ತಲ್ವಾರ್ ಹಿಡ್ಕೊಂಡು ತಲೆ ತೆಗಿತೀನಿ ತಲೆ ತೆಗಿತೀನಿ ಅಂದವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ.
ಜೀಜಿ ತುತ್ತೂರು ನಿಂತುಕೊಂಡು ತಲೆ ಕಡಿತೀನಿ ತಲೆ ಕೆಡ್ತೀನಿ ಅಂದ್ರೆ ಬಿಟ್ಟು ಬಿಡ್ತೀಯ? ಹಕ್ಕಿನ ಹುಲಿಗಳಿಗೆ ಮಿಕ್ಕದ ಹುಲಿ.
ಲಕ್ಷ್ಮಣ, ಇದೇ ನಿನ್ನ ಸೊತ್ತಿನ ಹುಲಿ ಆರ್ಭಟವನ್ನು ನಿನ್ನ ತಂದೆ ತಾಯಿ ತಂದ ಬಂಡ ಪುಂಡರಿಗೆ ತೋರಿಸಬೇಕಿತ್ತು. ಈ ನಿನ್ನ ಗಂಡಸ್ಥಾನದ ಆರ್ಭಟ
ಮತ್ತೆ ನಿನ್ನ ತಂದೆ ತಾಯಿಯ ಕೊಂದ ಕಟುಕರ ಹೆಸರನ್ನು ಮತ್ತೆ ನೀ ಎತ್ತಿದರೆ ಅವರಿಗಿಂತ ಮೊದಲು ನಿನ್ನ ರಕ್ತವನ್ನು ನನ್ನ ಹೊಟ್ಟೆಯಲ್ಲಿ ರುದ್ರ ಸೇರಬೇಕೆಂದು ನೇಮಿಸಿಕೊಳ್ಳಬೇಕಾಗುತ್ತದೆ. ಆರಾಮ್
ಸೇಡಿನ ಕೆಂಡ. ಲೇ ಲಕ್ಷ್ಮಣ, ಹೋಗೇಕೆ ನರಕ್ಕಿಂತ ನಾಯಿ ತರ ನಿಗರಾಡುತ್ತಿರುವೆ? ಸುಮ್ಮನೆ ಈ ಹಕ್ಕಿಯನ್ನು ನನಗೆ ಬಿಟ್ಟುಕೊಟ್ಟು ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ಇದೇ ಪಿಸ್ತೂಲ್ನಿಂದ ನಿನ್ನ ಗುಂಡಿಗೆ ಸಿಳ್ಳಿ ಬಿಡುವ ಮಗಳೇ.
ಲೇ ಲಕ್ಷ್ಮಣ, ಈ ಲಕ್ಷ್ಮಣ ಒಂದು ಕೂದಲು ಅಲ್ಲಾಡಿಸಲು ಸಾಧ್ಯವಿಲ್ಲ. ಮರ್ಯಾದೆಯಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ಈ ಲಕ್ಷ್ಮಣ ಕೋಟ್ಲಿಗೆ ಆಹುತಿಯಾಗಬೇಕಾಗುತ್ತದೆ ಮಗಳ ಬಾಲು. ಯಾಚಾರ
ಎಚ್ಚರ! ಲೇ ಲಕ್ಷ್ಮಣ, ಇಂದು ನೀವುಗಳನ್ನು ಕಾಪಾಡಿದ ಮಾತ್ರಕ್ಕೆ ದೊಡ್ಡ ಪುಂಡ ಪುರುಷನೆಂದು ತಿಳಿಯಬೇಡಲೇ ಬಚ್ಚ. ಮುಂದೆ ಕವಿ ರಚಿಸುತ್ತಿರುವ ಅನ್ನ ತೂಗಿದ ತೊಟ್ಟಿಲ ನಾಟಕದಲ್ಲಿ ಇದರ ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯ ನಾ ತೀರಿಸಿಕೊಳ್ಳದಿದ್ದರೆ ಗೌಡರ್ ಗೂಡಿ ಸಮರ್ಥನೆ ಅಲ್ಲ.
ಹೋಗಲೇ ಹೋಗು.
ಹೇ ಕ್ಯಾಟ್ವೆರೇಸ್, ಆನೆ ನಡೆದಿದ್ದೇ ದಾರಿ, ಸಿಂಹ ಹಿಡಿದಿದ್ದೇ ಬೇಟೆ. ನಾನಿನ್ ಬರ್ತಾ ಇದ್ದೇನೆ, ತಾಕತ್ತಿದ್ರೆ ಕಟ್ಟಾಕ ಕೇಳ ಈ ನಿನ್ನ ಲಕ್ಷ್ಮಣನಿಗೆ. ಲೇ ಲಕ್ಷ್ಮಣ, ಹೊತ್ತುಕ್ಕಾಗಿ ಮನೆಯವರಿಗೆ ಬಂದ್ರೆ ಮೂರ್ ತಿಂಗಳ ಮನೆ ಬಿಡ್ಬೇಕು. ಗೊತ್ತಿದ್ದು ಗೊತ್ತಿದ್ದು ಈ ಸಮರ್ಥನ್ ಕೆಳಗಿದ್ರೆ ಈ ಭೂಮಿ ಮೇಲೆ ಇರಕ್ ಬಿಡಲ್ಲ.
ಹುಲಿ ಹೆದರುವಂತ ಅಂತೇಳಿ ಭಯ ಪಟ್ಕೋಬೇಡ. ಹುಲಿ ಎಲ್ಲಿದ್ರು ಹುಲಿನೇ, ನರಿ ಎಲ್ಲಿದ್ರು ನರಿನೇ. ಆ ತರ ಈ ಹುಲಿನ ಮುಟ್ಟಕ್ ಬಂದ್ರೆ ಈ ಭೂಮಿ ಮೇಲೆ ನಿನ್ ಇರಕ್ಕೆ ಬಿಡಲ್ಲ. ಏ ಭ್ರಮೆ,
ಹೋಗಲೇ ಹೋಗು. ನಿನಗೇನು ಗೊತ್ತು? ಈ ಲಕ್ಷ್ಮಣೊಬ್ಬ ಬೇಡದೆ ಹುಲಿ ಎನ್ನುವುದು ಏನೊಬ್ಬ ಏನೋ. ಅದು ಈ ಲಕ್ಷ್ಮಣ ಹಾಗಲ್ಲ. ಈ ಲಕ್ಷ್ಮಣ ತೇಜ್ ಹತ್ತಿದ್ರು ಹವಾ, ತೇಜ್ ಇದ್ರೆ ಹವಾ. ನಾಳೆ ಈ ಊರಲ್ಲಿನ ಸತ್ಯ ಈ ಚಿತ್ರಕಟ್ಟಿದೆ ಹವಾ. ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ಈ ಪೇಟೆ ನಂದು. ಹೇ ಪ್ರಿಯ ಒತ್ತಾಯಿಗೂ ಸೂಸ್ಕೊಂಡ. ಹೇ ಚೋರಿ, ಸಾಯುವೇ ನಿನ್ನ ಮುಂದಿನ ದಾರಿ. ಬಿ ಕೇರ್ಫುಲ್, ನಾನಿನ್ನು ಬರುತ್ತೇನೆ.
ಹೋಗಲೇ ಹೋಗು.
ಈ ನಾಟಕ ಮುಗಿಯುವುದರೊಳಗಾಗ ನನ್ನ ಬೀಳ್ತದೆ ಅಥವಾ ನಿನ್ನೆಣ ಬೀಳ್ತದೆ ತಿಳಿಯಲಿ ಈ ಮಂದಿರದಲ್ಲೇ. ಹಾ, ಯಾರಮ್ಮ ನೀನು?
ನಾನು ಶ್ರೀಮಂತ ಕುಮಾರಿ ಸುಕನ್ಯಾ ಅಂತ.
ಓಹೋ, ನೀವು ಇರಲಿ, ನಾನಿನ್ನು ಬರುತ್ತೇನೆ.
ನಿಲ್ಲಿ ಲಕ್ಷ್ಮಣ್, ನಿಲ್ಲಿ.
ಯಾಕೆ ಸುಕನ್ಯಾ?
ನನ್ನನ್ನು ಈ ವಂಚಕನಿಂದ ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ಈ ಸಮಾಜದಲ್ಲಿ ಗಂಡು ಯಾರಾದರೂ ಇದ್ರೆ ಕೂಡ ನಿನ್ನನ್ನು ಕಾಪಾಡುತ್ತಿದ್ದರು.
ಲಕ್ಷ್ಮಣ್, ನಾನೊಂದು ಮಾತು ಕೇಳುತ್ತೇನೆ ನಿಮಗೆ. ನಿಮ್ಮ ಧೈರ್ಯ, ಶಕ್ತಿ, ಯುಕ್ತಿಗೆ ನಾನು ನಿಮ್ಮನ್ನು ತುಂಬಾ ಮೆಚ್ಚಿದ್ದೇನೆ. I love you Lakshman, I love you.
ನೀನು ಆಡುವ ಮಾತು ಸತ್ಯವೇನು ಸುಕನ್ಯಾ?
ನಿಜವಾಗಲೂ ನಮ್ಮ ಕುಲದೇವರಾನೆಗೂ ಈ ಮಾತು ಸತ್ಯ.
ಆಯ್ತು ಸುಕನ್ಯಾ, ಆ ನನ್ನ ದುರ್ಗಾದ ಇಚ್ಛೆಯಂತೆ ನಡೆಯಲಿ. ಕಾಳಿದಾಸನ.